ಇನ್ನು ಧನುರ್ರಾಶಿ, ಶುಭ ಕಾರ್ಯಗಳಿಗೆ, ಬಂಧುವರ್ಗಗಳಿಗೆ, ಆದಾಯ ವೃದ್ಧಿ ಕೆಲಸದಲ್ಲಿ ಇತ್ಯಾದಿ ಎಲ್ಲದರಲ್ಲೂ ಕೂಡ ಪ್ರಗತಿಯ ತಿಂಗಳು ಇನ್ನೂ ಕಂಟಿನ್ಯೂ ಆಗ್ತದೆ. 9ನೇ ಮನೆಯ ರವಿ ಸ್ವಕ್ಷೇತ್ರದಿಂದ 10ನೇ ಮನೆ ಕೇಂದ್ರಕ್ಕೆ ಹೋಗ್ತಕ್ಕಂಥದ್ದು, ಗುರುವಿನ ಅನುಕೂಲ ಇದೆ, ಶುಕ್ರನ ಅನುಕೂಲ ಇದೆ. ಎಲ್ಲ ಬಗೆಯ ವಿಷಯದಲ್ಲಿ ಯಶಸ್ಸು, ಕೀರ್ತಿ, ಬ್ಯುಸಿ ಇರ್ತಕ್ಕಂಥದ್ದು ಇದೆಲ್ಲ ಆಗ್ತದೆ. ತೃತೀಯದಲ್ಲಿ ರಾಹುವಿನ ಅನುಕೂಲ ಇದೆ, ಅದರಿಂದಲೂ ಉದ್ಯೋಗದಲ್ಲಿ ನಾನಾ ಪ್ರಗತಿಯನ್ನು ಕಾಣ್ತೀರಿ. ಹೆಚ್ಚಿನ ಶ್ರಮವೂ ಇರ್ತದೆ ಮತ್ತು ಕೌಟುಂಬಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಸಾಕಷ್ಟು ಇರ್ತದೆ. ಎಲ್ಲದರಲ್ಲೂ ತೊಡಗಲಿಕ್ಕೆ ಆದಷ್ಟು ತಾಳ್ಮೆಯನ್ನು ಮತ್ತು ಆದಷ್ಟು ವ್ಯವಧಾನವನ್ನು, ಅಂದರೆ we should make time. ಎಷ್ಟೋ ಜನಕ್ಕೆ ಎಲ್ಲವನ್ನೂ ಸಂಭಾಳಿಸಲಿಕ್ಕೆ ಸಮಯನೇ ಆಗೋದಿಲ್ಲ ಧನುರ್ರಾಶಿಯವರಿಗೆ. ಆ ರೀತಿಯ ತಿಂಗಳು ಮುಂದುವರಿತದೆ. ಧರ್ಮ ಕಾರ್ಯದಲ್ಲಿ ಪ್ರವೃತ್ತಿಯೂ ಬರ್ತದೆ. ಈಶ್ವರ ದೇವರು, ಗುರುಪೀಠ, ಗುರು ಸನ್ನಿಧಾನಗಳಿಗೆ ಸೇವೆಯನ್ನು, ದರ್ಶನವನ್ನು ಮಾಡಿ, ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆಯನ್ನು ಮಾಡಿಸಿ ಮನೆಯಲ್ಲಿ ಒಳ್ಳೆಯದಾಗಲಿ. ಮುಂದೆ ಮಕರ ರಾಶಿ. ಅನೇಕ ವ್ಯಾಜಗಳು ನಾನಾ ತಡೆಗಳನ್ನು ತರ್ತದೆ, ವಿಘ್ನಗಳನ್ನು ತರ್ತದೆ ಕೆಲಸ ಕಾರ್ಯದಲ್ಲಿ. ಭೂಮಿ ಕೆಲಸ, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಜಗಳು, ಕೋರ್ಟು ಕಚೇರಿ ಇತ್ಯಾದಿಗಳು, ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಸಿಗ್ತದೆ, ಅನುಕೂಲ ತರ್ತದೆ. ಯೋಗಕಾರಕನಾಗಿರ್ತಕ್ಕಂಥ ಶುಕ್ರನ ದೃಷ್ಟಿ ಉಂಟು ಕರ್ಕರಾಶಿಯಿಂದ. ಗುರುಬಲ ಇನ್ನೂ ಬಂದಿಲ್ಲ, ಆದರೂ ಶುಕ್ರನ ಅನುಕೂಲ ಉಂಟು, ರವಿಯ ಅನುಕೂಲ ಉಂಟು. ಒಂದು ರೀತಿಯ ಧೈರ್ಯವಾಗಿ ಮುಂದೆ ಹೋಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಸಾಕಷ್ಟು ವಿಘ್ನಗಳು ಅಥವಾ ನಾನಾ ಲೋಭಗಳು, ನಾನಾ ಡಿಸ್ಟರ್ಬೆನ್ಸಸ್ಸು ಬರ್ತಕ್ಕಂತಹ ತಿಂಗಳುಗಳು ನಡೀತಾ ಇದೆ. ಸ್ವಲ್ಪ ಗಮನವಹಿಸಿ ವಿದ್ಯಾರ್ಥಿಗಳ ಮೇಲೆ. ವಿದ್ಯಾರ್ಥಿಗಳು ಮತ್ತು ಅವರನ್ನು ನೋಡ್ಕೊಳ್ತಕ್ಕಂಥ ಪೋಷಕರು, ತಂದೆ ತಾಯಿಗಳು, ಟೀಚರ್ಗಳು ಇತ್ಯಾದಿ ಹೆಚ್ಚು ಗಮನ ಕೊಡಬೇಕು ಮಕರ ರಾಶಿ ಮಕ್ಕಳ ಮೇಲೆ. ಹೆಚ್ಚು ಓದಿನ ಕಡೆ, ಅಭ್ಯಾಸದ ಕಡೆ ಗಮನ ಹಾಕಬೇಕು. ನಾಗಶಾಂತಿ, ಪಿತೃಪೂಜಾದಿಗಳನ್ನು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ.
ಇದು Asianet news network ಪ್ರಸ್ತುತಿ.